ಮಾತಾಡ್ತಿದ್ದೀರಾ ಎಲ್ಲರ ಬಗ್ಗೆ ಮಾತಾಡ್ತಿದ್ದೀರಾ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್ ಥ್ಯಾಂಕ್ ಯು ಸರ್ ಅಕ್ಕಿ ವಚ್ಚಿ ಮನಸ್ಟ್ಸರು ಥ್ಯಾಂಕ್ ಯು ವೆರಿ ಮಚ್ ಸರ್ ನೀ ಸಣ್ಣಗೆ ನೀನು ಪೆಟ್ಟ ಫ್ಯಾನ್ ಶಿವಣ್ಣ ಅವರು ಅವ್ರಿಗೆ ಇಡೀ ಇಂಡಿಯಾನೇ ಫ್ಯಾನ್ ಇವಾಗ ನಾನು ಯಾವತ್ತೋ ನಿಮ್ಗೆ ಫ್ಯಾನ್ ಅಂತ ಬೌಂಡ್ ಟೇಬಲ್ ನಿಮ್ಗೆ ಫ್ಯಾನ್ ನಾನು ಅದಕ್ಕೆ ಮುಂಚೆ ಫ್ಯಾನ್ ನಾನು ಕಾಲೇಜ್ ಹೋಗ್ತಿರ್ಬೇಕಾದ್ರೆ ಟು ಬಿ ಟು ಬಿ ಅಂತ ನೋಡೋಲ್ಲ ಅಟ್ಯಾಚ್ ಮಾಡಿ ಇದ್ದೀನಿ ನಾನು ಇವತ್ತು ತುಂಬಾ ಜನ ಬಂದಿದ್ದೀರಾ ನಾನು ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಹೇಳಿ ನಾನು ಚೆನ್ನಾಗಿರಲ್ಲ ಎಲ್ಲರಿಗೂ ತುಂಬಾ ಥ್ಯಾಂಕ್ಸ್ ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದಕ್ಕೆ ಒಂದೇ ಒಂದು ವಿಷಯ ಹೇಳಬೇಕು ಅನ್ನಿಸ್ತು ಆ್ಯಕ್ಚುಲಿ ಪಿಕ್ಚರ್ ಮಾಡಿದ್ರ ಮೇಲೆ ನಾವು ಮಾತಾಡಬಾರ್ದು ಅದ್ರ ಬಗ್ಗೆ ನೀವು ಮಾತಾಡಬೇಕು ಅದೇ ಚಂದ ನಾವು ಮಾತಾಡೋದು ಚೆನ್ನಾಗಿರಲ್ಲ ಬಟ್ ಒಂದೇ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಒಂದು ಸಿನಿಮಾ ಡೈಲಾಗ್ ಹೇಳಿದ್ದೀನಿ ನಾನು ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂತೆ ಒಂದು ಸ್ಟೇಜ್ ಅಲ್ಲಿ ನಾನು ಕರೆಕ್ಟ್ ಪ್ರಪಂಚ ಸರಿ ಇಲ್ಲ ಅಂತ ಅದೊಂದು ಸ್ಟೇಜ್ ಮನುಷ್ಯನಿಗೆ ಒಂದು ಯಂಗ್ ಏಜ್ ಅಲ್ಲಿ ಬರುತ್ತೆ ನಾನು ಕರೆಕ್ಟ್ ಯಾರು ಸರಿ ಇಲ್ಲ ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು ಸ್ವಲ್ಪ ಮೆಚೂರಿಟಿ ಬರ್ತಿದ್ದಂಗೆ ನನ್ನಲ್ಲಿ ಏನೋ ಪ್ರಾಬ್ಲಮ್ ಇದೆ ಹೊರಗೆಲ್ಲ ಕರೆಕ್ಟ್ ಆಗಿದೆ ಅದಕ್ಕೆ ಒಂದೇ ಸಿನಿಮಾ ಮಾಡಿದೆ ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದ್ರೆ ನಾನು ಕರೆಕ್ಟ್ ಆಗಿದ್ದೀನಿ ಎಲ್ಲರೂ ಕರೆಕ್ಟ್ ಎಲ್ಲ ಕರೆಕ್ಟ್ ಆಗಿ ಇದೆಯಲ್ಲ ಅಂತ ನನಗೆ ಆಮೇಲೆ ಏನ್ ಹೇಳ್ಬೇಕು ಗೊತ್ತಾಗಿಲ್ಲ ಸುಮ್ಮನೆ ಆಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ ಅದಾದ್ರೂ ಮೇಲೂ ಒಂದು ಒಂದು ಶಕ್ತಿ ಇನ್ನೂ ಇದೆ ಕಣ ನಿನ್ನ ಕೆಲಸ ನೀನು ಮಾಡಬೇಕು ಅಂತ ಈ ಸಿನಿಮಾ ಮಾಡಿಸಿದೆ ಈ ಸಿನಿಮಾ ಮಾಡಿದ್ರೆ ನೀವುಗಳು ಮಾತಾಡ್ಬೇಕು ಅಂತ ನಾನ್ ಮಾತಾಡ್ಬೇಕು ಅಂತ ಅಲ್ಲ ಇಷ್ಟೇ ವಿಷಯ ಯು ಅಯ್ಯ ಆಗಬೇಕು ಅದೇ ಸಿನಿಮಾ ವಾಹ್ ನೀವು ನಾನು ಆಗಬೇಕು ವಾಹ್ ಕರೆಕ್ಟ್ ನಮ್ಮೆಲ್ಲರಂತ ನಾನು ನಾ ಕಣ್ಣ ಹಿಡಿಯುವಂತ ಒಂದು ಪ್ರಯತ್ನನೇ ಈ ಯು ಆ ಸಿನಿಮಾ ಸರ್ ಆದರೂ ಸರ್ ಇಷ್ಟು ಮೋಸ ಮಾಡ್ತೀರಾ ಇಷ್ಟಿಷ್ಟು ಉಪ್ಪಿನಕಾಯಿ ಅಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರ ಇಷ್ಟಿಷ್ಟೇ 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 ಕೊಡ್ತೀರಾ ಇಲ್ಲೂ ಇನ್ನೇ ನೀವ್ ಬನ್ನಿ ಕಾಟಿಸ್ ಸ್ಟಾಪ್ ಮಾಡ್ಬಿಡಲ್ಲ ಇನ್ನು ಮುಂದೆ ಬರುತ್ತೆ ಇನ್ನು ಟ್ರೈಲರ್ ಸಾಂಗ್ಸ್ ಇದೆ ಎಲ್ಲ ಒಂದ್ ಕೊಡ್ಬೇಕಲ್ಲ ಎಂಗೇಜ್ಮೆಂಟ್ ಅಲ್ಲಿ ಇಡ್ಬೇಕಲ್ಲ ಇವ್ರೆಲ್ಲ ಅಲ್ಲ